ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ರಾಗದ್ವೇಷಗಳು ನಮಗೆ ಶತ್ರುಗಳು, ಆ ರಾಗದ್ವೇಷಗಳನ್ನು ದೂರ ಮಾಡಿದರೆ ಆಗ ನಾವು ಶ್ರೇಯಸ್ಸನ್ನು ಪಡೆಯೋದಕ್ಕೆ, ಸರಿಯಾದ ಕರ್ಮವನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಈ ರಾಗದ್ವೇಷಗಳನ್ನು ನಾವು ಗಮನಿಸದೇ ಇದ್ದರೆ ಅವು ತಾನಾಗೇ ದೂರ ಆಗ್ತವೆ. ಈ ರಾಗ ಮತ್ತು ದ್ವೇಷ ಅಂದರೆ ಏನು ಅಂತ ನಾನು ನನ್ನ ವಿಷದಪಡಿಸಿದ್ದೆ. ಆ ರಾಗದ್ವೇಷಗಳನ್ನು ದೂರ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ ಕೃಷ್ಣ. ಈಗ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ ಅಂತ ಹೇಳಿದ. ಅಂದರೆ ನಾವು ನಮ್ಮ ಪರಧರ್ಮವನ್ನು, ಅಂದರೆ ನಮ್ಮ ಧರ್ಮ ಅಲ್ಲದೆ ಬೇರೆ ಪರಧರ್ಮವನ್ನು ಸರಿಯಾಗಿ ಆಚರಿಸೋದಕ್ಕಿಂತ ಮುಖ್ಯವಾಗಿ ಸ್ವಧರ್ಮವೇ ನಮಗೆ ಮೇಲು. ಪರಧರ್ಮವನ್ನು ನಾವು ತುಂಬ ಚೆನ್ನಾಗಿ ಆಚರಿಸ್ತಾ ಇದ್ದೀವಿ ಅಂತ ಅನ್ನೋದಕ್ಕಿಂತ ನಾವು ಸ್ವಧರ್ಮವನ್ನು ಸರಿಯಾಗಿ ಆಚರಿಸದೇ ಇದ್ದರೂ ಪರವಾಗಿಲ್ಲ, ಸ್ವಧರ್ಮವೇ ನಮಗೆ ಮೇಲು. ಸ್ವಧರ್ಮದಲ್ಲಿ ಕೆಲವು ಅಂಶದಿಂದ ಲೋಪದೋಷಗಳಾದರೂ ಕೂಡ ಪರಧರ್ಮ ಅಂತಕ್ಕಂಥದ್ದು ತುಂಬ ಭಯವನ್ನು ಉಂಟು ಮಾಡುವಂಥದ್ದು. ಆದ್ದರಿಂದ ಸ್ವಧರ್ಮದಲ್ಲೇ ನಾವು ಸತ್ರೂ ಕೂಡ ಸ್ವಧರ್ಮದಲ್ಲೇ ಸಾಯುವಂಥದ್ದು ಉತ್ತಮ ಅಂತ ತಿಳಿಸಿದ. ಅಂದರೆ ಇಲ್ಲಿ ಈ ಸ್ವಧರ್ಮ ಪರಧರ್ಮ ಅನ್ನುವಂಥದ್ದರ ವಿಂಗಡಣೆಯನ್ನು ನಾವು ತಿಳ್ಕೋಬೇಕು. ಧರ್ಮ ಅಂದರೆ ನಾವು ಆಚರಿಸಬೇಕಾಗಿರುವಂಥ, ನಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ಕರ್ತವ್ಯಗಳು. ಧರ್ಮಗಳು ತುಂಬ ಇರುತ್ತೆ. ವಿದ್ಯಾರ್ಥಿ ಧರ್ಮ, ಶಿಕ್ಷಕ ಧರ್ಮ, ಗೃಹಿಣಿ ಧರ್ಮ, ಗೃಹಸ್ಥನ ಧರ್ಮ, ಒಂದು ಪುರೋಹಿತನ ಧರ್ಮ, ಅರ್ಚಕನ ಧರ್ಮ, ಹೀಗೆ ನಾನಾ ಧರ್ಮಗಳಿರ್ತವೆ. ಅಂದರೆ ನಮ್ಮ ವೃತ್ತಿ, ನಮ್ಮ ನಡವಳಿಕೆ ಅಂತ ಅರ್ಥ ಧರ್ಮ ಅಂದರೆ. ಇಲ್ಲಿ ಯಾವುದೋ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ ಅದಲ್ಲ. ನಮ್ಮ ನಡವಳಿಕೆ ಅಥವಾ ನಮ್ಮ ಕರ್ತವ್ಯಗಳನ್ನು ಧರ್ಮ ಅಂತ ನಾವು ತಿಳಿಬೇಕು. ಆ ಧರ್ಮವನ್ನು ನಾವು ಸರಿಯಾದ ರೀತಿಯಲ್ಲಿ ಪಾಲಿಸಬೇಕು.
ಯಾವ ಧರ್ಮದಿಂದ ನಾವು ಹುಟ್ಟಿರ್ತೀವೋ, ಯಾವುದರಲ್ಲಿ ನಾವು ತರಬೇತಿಯನ್ನು ಪಡೆದಿರ್ತೀವೋ ಮತ್ತು ಯಾವ ಕೆಲಸವನ್ನು ನಾವು ಮಾಡುವಂಥ ಒಂದು ಅಪೇಕ್ಷೆಯನ್ನು ಹೊಂದಿರ್ತೀವೋ ಅದನ್ನೇ ನಾವು ಪಾಲಿಸಬೇಕು. ಅದೇ ನಮಗೆ ಧರ್ಮ. ಬೇರೆದನ್ನು ನಾವು ಮಾಡೋದಕ್ಕೆ ಹೋದರೆ ಅದು ಪರಧರ್ಮ ಆಗುತ್ತೆ, ಅದು ನಮಗೆ ಭಯವನ್ನು ಹುಟ್ಟಿಸುತ್ತೆ ಅಂಥೇಳಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಒಬ್ಬ ಶಿಕ್ಷಕನಾದವನು ತನ್ನ ಶಿಕ್ಷಕ ಧರ್ಮವನ್ನೇ ಮಾಡಬೇಕು. ಅದು ಬಿಟ್ಟು ಬೇರೆ ಇನ್ಯಾವುದೋ ಕರ್ತವ್ಯವನ್ನು ತಾನು ಮಾಡೋದಕ್ಕೆ ಹೋದರೆ ಅಲ್ಲಿ ಎಡವುತ್ತಾನೆ, ಅದು ಭಯವನ್ನು ಉಂಟು ಮಾಡುತ್ತೆ. ಹಾಗೆ ಪ್ರತಿಯೊಂದು ಕೂಡ. ಮತ್ತೆ ಮುಂದುವರೆದು ಅರ್ಜುನ ಕೇಳ್ತಾ ಇದ್ದಾನೀಗ. ಅರ್ಜುನ ಉವಾಚ ಅಥ ಕೇನ ಪ್ರಯೋಕ್ತೋಯಂ ಪಾಪಂ ಚರತಿ ಪೂರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ ಅಂತ ಅರ್ಜುನ ಕೇಳ್ತಾ ಇದ್ದಾನೆ ಶ್ರೀಕೃಷ್ಣನನ್ನು. ಏನು, ನಾವು ತನಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ನಾವು ಕೆಲವು ಕೆಲಸಗಳನ್ನು ಮಾಡಿಬಿಡ್ತೀವಿ. ಯಾವುದೋ ಒಂದಕ್ಕೆ ಕಟ್ಟು ಬಿದ್ದು, ಇಷ್ಟ ಇಲ್ಲದೇ ಇದ್ದರೂ ಕೂಡ ಯಾವುದಕ್ಕೋ ಕಟ್ಟು ಬಿದ್ದು ನಾವು ಪಾಪವನ್ನು ಮಾಡ್ತೀವಿ. ಆ ಪ್ರಬಲವಾದಂಥ ಶಕ್ತಿ ಯಾವುದು, ನಮ್ಮನ್ನು ಕಟ್ಟಿ ಹಾಕುವಂಥ ಪ್ರಬಲ ಶಕ್ತಿ ಯಾವುದು ಅಂತ ಶ್ರೀಕೃಷ್ಣನನ್ನು ಅರ್ಜುನ ಕೇಳ್ತಾ ಇದ್ದಾನೆ. ಯಾಕೆಂತಂದರೆ ಅನೇಕ ಸಂದರ್ಭದಲ್ಲಿ ನಮಗೆ ಕೆಲವು ಕೆಲಸಗಳು ಮಾಡೋದಕ್ಕೆ ಇಚ್ಛೆ ಇರೋದಿಲ್ಲ, ಆದರೂ ಕೂಡ ನಾವು ಯಾವುದೋ ಒಂದು ಕೆಲವು ಕೆಲಸಗಳನ್ನು ನಮ್ಮಿಂದ ಮಾಡಿಸಿಬಿಡುತ್ತೆ ಒಂದು ಶಕ್ತಿ, ಯಾವುದೋ ಒಂದು ಶಕ್ತಿ ಮಾಡಿಸಿಬಿಡುತ್ತೆ. ನಮಗೆ ಧರ್ಮ ಯಾವುದು ಅನ್ನುವಂಥದ್ದು ಗೊತ್ತಿದ್ದರೂ ಕೂಡ ಆ ಧರ್ಮವನ್ನು ಪಾಲಿಸದೆ ಅಧರ್ಮ ಏನನ್ನು ಹೇಳುತ್ತೋ ಅದನ್ನೇ ಮಾಡಿಬಿಡ್ತೀವಿ. ಧರ್ಮ ಗೊತ್ತಿದ್ದೂ ಕೂಡ ಅದನ್ನು ಪಾಲಿಸಲ್ಲ, ಅಧರ್ಮ ಗೊತ್ತಿದ್ದರೂ ಕೂಡ ಅದನ್ನು ಬಿಡಲ್ಲ, ಅದನ್ನೇ ಮಾಡ್ತೀವಿ ನಾವು. ಆದ್ದರಿಂದ ಈ ರೀತಿ ಮಾಡುವಂಥ ಶಕ್ತಿ ಯಾವುದು ಅಂತ ಶ್ರೀಕೃಷ್ಣನನ್ನು ಅರ್ಜುನ ಕೇಳ್ದ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.